ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘದ ರಾಜ್ಯಾಧ್ಯಕ್ಷರಾದ ಬಂಗ್ಲೆ ಮಲ್ಲಿಕಾರ್ಜುನ್ ರವರ ನೇತೃತ್ವದಲ್ಲಿ ಇಂದು ಗ್ರಾಮೀಣ ಪತ್ರಕರ್ತರ ಉಚಿತ ಬಸ್ ಪಾಸ್ಗೆ ಸಂಬಂಧಿಸಿದಂತೆ ಸರ್ಕಾರ ಹೊರಡಿಸಿರುವ ಕರಾಳದ ಆದೇಶದ ವಿರುದ್ಧವಾಗಿ ಧರಣಿ ಸತ್ಯಾಗ್ರಹವನ್ನು ಚಳ್ಳಕೆರೆ ಚಿತ್ರದುರ್ಗ ಉಸ್ತುವಾರಿ ಸಚಿವರು ಡಿ ಸುಧಾಕರ್ ರವರ ಮನೆಯ ಮುಂದೆ ಧರಣಿ ಸತ್ಯಾಗ್ರಹವನ್ನು ಏರ್ಪಡಿಸಲಾಯಿತು. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘದ ಸರ್ವ ಸದಸ್ಯರುಗಳು ಈ ಸಂದರ್ಭದಲ್ಲಿ ಹಾಜರಿದ್ದರು.
ಒಂದು ಡೆಫಿನೇಷನ್ ಗೊತ್ತಿಲ್ಲ ಅಂತಂದ್ರೆ ಸರ್ಕಾರಕ್ಕೆ ಇದು ದುರ್ದೈವದ ಸಂಗತಿ.
ವರದಿ ಹನುಮಂತರಾಯಪ್ಪ ಡಿ ತೋವಿನಕೆರೆ.
ಜೊತೆಗೆ ಇವತ್ತು ಯಾವ ಮಾಲೀಕರು ತಾನೇ ಇವತ್ತು ಕಾಯಂ ನೇಮಕಾತಿ ಆದೇಶ ಪತ್ರಕರ್ತರಿಗೆ ಕೊಡಲು ಸಾಧ್ಯ ಹೇಳಿ? ಹಿಂದೆ ಕರೋನಾ ಬಂದಂತ ಸಂದರ್ಭದಲ್ಲಿ ಇವತ್ತು ವಾಜಪೇಯಿ ಆರೋಗ್ಯಶ್ರೀ ಇನ್ಸೂರೆನ್ಸ್ ಇವತ್ತು ಸರ್ಕಾರ, ಕೇಂದ್ರ ಸರ್ಕಾರದಿಂದ ಸರ್ಕಾರ ದೊಡ್ಡ ಮಟ್ಟದಾಗಿ ಪ್ರಯೋಜನ, ಒಂದು ಲಾಭ ಇವತ್ತು ಪತ್ರಕರ್ತರಿಗೆ ಒದಗಿತ್ತು. ಅವತ್ತು ಅಕ್ರಿಡೇಷನ್ ಜರ್ನಲಿಸ್ಟ್ ಬಿಟ್ಬಿಟ್ಟು ಉಳಿದಂತ ಮಾಧ್ಯಮ ಪಟ್ಟಿಯಲ್ಲಿ ಕಾರ್ಯನಿರ್ವಹಿಸುವಂತ ಪತ್ರಕರ್ತರದ್ದು ಲೀಸ್ಟು ಇವತ್ತು ಒಂದು 800 ದಿನಪತ್ರಿಕೆ ಮಾಲೀಕರುಗಳಿಗೆ ಇವತ್ತು ನನ್ನ ಒಂದು ಉಲ್ಲೇಖ ಹಾಕ್ಬಿಟ್ಟು ವಾರ್ತಾ ಇಲಾಖೆ ಲೆಟ್ರ್ ಬರೆದ್ರು, ಒಂದಲ್ಲ 3 ಲೆಟರ್ ಹಾಕಿದ್ರು 800 ದಿನಪತ್ರಿಕೆ ಮಾಲೀಕರಿಗೆ ಒಬ್ಬೇ ಒಬ್ಬ ಸಂಪಾದಕರು ನಮ್ಮಲ್ಲಿ ಪತ್ರಕರ್ತರಿದ್ದಾರೆ, ವರದಿಗಾರರಿದ್ದಾರೆ ಅಂತ ಲೆಟರ್ ಕೊಡ್ಲಿಲ್ಲ. ಬೆನಿಫಿಟ್ ಹಳ್ಳ ಹಿಡಿದು ಹೋಯ್ತು. ಅದೇ ರೀತಿಯಾಗಿ ಇವತ್ತು ಸರ್ಕಾರಕ್ಕೆ ಈ ವಿಚಾರ ಗೊತ್ತಿದೆ. ಇದು ಗೊತ್ತಿದ್ದನು ಮತ್ತೊಂದು ಹಂತದವಾಗಿ ಇವತ್ತು ಅವರೇ ಒಂದು ಅಂಕಿಅಂಶ ಮಾಡಿ 5222 ಅಂತ ನಮೂದನೆ ಮಾಡಿ ಇಷ್ಟು ಜನಕ್ಕೆ ಸಿಗ್ತದಂತ ಕೊಟ್ಟಿದ್ದಾರೆ. ಇವತ್ತು ಏನೋ ಹೇಳ್ತೀವಲ್ಲ, ನಾಯಿ ತಿಕ್ಕದಲ್ಲಿ ಜೇನು ಇಟ್ಟಂತ ಸರ್ವಜ್ಞ ಅಂತ. ಇವತ್ತು ನಾಯಿ ಇದರಲ್ಲಿ ಒಂದು ಜೇನಿಟ್ರೆ ಪೂಜೆಗೂ ಬರಲ್ಲ, ಅದು ಬೇರೆ ತಿನ್ನೋಕ್ಕೂ ಬರಲ್ಲ. ಅಂತ ಒಂದು ನೀತಿ ಸರ್ಕಾರ ಇವತ್ತು ರೂಪಿಸ್ಬಿಟ್ಟು 16 ಕೋಟಿ ಸುಮ್ಮನೆ ನೋಡ್ಕೊಂತ ಇರಿ, ಯಾರಿಗೂ ನಾವು ಅದರ ಫಲಾನುಭವಿ ತಗೊಳಂಗಿಲ್ಲ, ಆಗಂಗಿಲ್ಲ ಅನ್ನೋ ಒಂದು ಅರ್ಥದಲ್ಲಿ ಇವತ್ತು ಸರ್ಕಾರ ಕೊಟ್ಟಿರೋದು ಬಹಳಷ್ಟು ವಿರೋಧಿಸ್ತಾ ಇದೀವಿ. ಕೂಡಲೇ ಸರ್ಕಾರ ಇದನ್ನು ಎಚ್ಚೆತ್ಕೊಂಡು ಮಾಧ್ಯಮ ಪಟ್ಟಿಯಲ್ಲಿ ಇರ್ಬೇಕಂತ ಏನು ಪ್ರಥಮ ನಿಯಮ ಇದೆ, ಆ ನಿಯಮನ ಕಿತ್ತೆ ಹಾಕ್ಬೇಕು. ಎರಡನೇ ನಿಯಮ ಏನಿದೆ, ಇವತ್ತು ಕಾಯಂ ನೇಮಕಾತಿ ಆದೇಶ 4 ವರ್ಷ ಅಂತ ಕೇಳಿದರೆ ಅದನ್ನು ತೆಗೆದುಬಿಟ್ಟು ಬರೀ ನೇಮಕಾತಿ ಆದೇಶ ಮಾತ್ರ ತಗೊಳ್ಳಿ. ಅದ್ರ ಜೊತೆಗೆ ಇವತ್ತು ನಮ್ಮ ಪತ್ರಕರ್ತರಿಗೆ ಪ್ರಮುಖವಾದ ಏನಪ್ಪಾ ಅಂದ್ರೆ RNI ಒಂದಿದಂತೂ ಅದೇ ಪ್ರಮುಖ ನಮಗೆ ಲೈಸೆನ್ಸ್. ಅದು ಇದ್ಕೊಂಡ್ಬಿಟ್ಟು ನಮ್ಮ ಸಂಚಿಕೆ ಪ್ರಸಾರ ಸಂಖ್ಯೆ ಏನಿದೆ, ಸಂಚಿಕೆಗಳು ನಿರಂತರವಾಗಿ ಬರ್ತಾವ ಇಲ್ಲ ಅಂದ್ಬಿಟ್ಟು ಈ ಮಾನದಂಡ ತಗೊಳ್ಳಿ. ಇಲ್ಲ ನೀವು ಏನ್ ಬೇಕು ಬ್ಯಾಂಕ್ ಬ್ಯಾಲೆನ್ಸ್ ಆಡಿಟ್ ಬೇಕಾದ್ರೆ ತಗೊಳ್ಳಿ, ಕೊಡ್ತೀವಿ. ಇದನ್ನ ಬಿಟ್ಬಿಟ್ಟು ಅವೈಜ್ಞಾನಿಕವಾಗಿ ಕೊಡ್ಲಾರ್ದ ಒಂದು ಉದ್ದೇಶದಿಂದ ಈ ರೀತಿ ಸರ್ಕಾರ ರೂಪಿಸಿರೋದು ಬಹಳಷ್ಟು ಅಕ್ಷಮ್ಯ ಹಾಗೂ ಕಾನೂನು ಬಾಹಿರ ಅಂದ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆ ಇವತ್ತು ಪ್ರತಿಪಾದಿಸ್ತದೆ. ಇವತ್ತು ನೋಡಿ, ಸಿದ್ದರಾಮಯ್ಯ ಅವರು 15 ಬಜೆಟ್ ಮಂಡಿಸಿದಾರಂತ ಹೇಳ್ತೀವಿ. ಇವತ್ತು ಸಾಮಾಜಿಕ ಅಧಿಕಾರ ಎಲ್ಲಿದೆ? ಸಾಮಾಜಿಕ ಅಧಿಕಾರತನ ಇವತ್ತು 3.5 ಕೋಟಿ ಮಹಿಳೆಯರಿಗೆ ಬರೀ ಆಧಾರ್ ಕಾರ್ಡ್ ಇದ್ರೆ ರಾಜ್ಯಾದ್ಯಂತ ಓಡಾಡಲು ಉಚಿತ ಬಸ್ ಪಾಸ್ ಕೊಟ್ಟಿದ್ದಾರೆ, ಸಂತೋಷ. ಇವತ್ತು ಕೇವಲ 12,000 ಪತ್ರಕರ್ತರಿಗೆ ಯಾಕೆ ಈ ರೀತಿ? ನಾವೇನು ಪಾಪ ಮಾಡಿದ್ವಿ ಪತ್ರಕರ್ತರಿಗೆ? ಅದನ್ನ ಸಿದ್ದರಾಮಯ್ಯವರು ಮನವರಿಕೆ ಮಾಡಿಕೊಂಡು ನಿಜವಾಗಿ ನಮಗೆ ಏನು ಮಾನದಂಡ ಬರ್ತಾವ ಅವನ್ನ ಮತ್ತೊಮ್ಮೆ ಪರಿಶೀಲನೆ ಮಾಡಿ ಆದಷ್ಟು ಶೀಘ್ರ ಆದೇಶ ಮಾರ್ಪಡಿಸಿ ಅವೆರಡು ತೆಗೆದುಹಾಕ್ಬಿಟ್ಟು ಇಡೀ ನಾಡಿನ 12,000 ಪತ್ರಕರ್ತರಿಗೆ ಈ ಒಂದು ಬಸ್ ಪಾಸ್ ಸೌಲಭ್ಯ ಸಿಕ್ಕರೆ ಈ ಹೋರಾಟ ಇಲ್ಲಿಗೆ ನಿಲ್ತದೆ. ಇಲ್ಲಾಂದ್ರೆ ಈ ದೀಪಾವಳಿ ನಂತರ ಹೈಕೋರ್ಟಲ್ಲಿ ರಿಟ್ ಫೈಲ್ ಮಾಡಿ ಸರ್ಕಾರದ ವಿರುದ್ಧ ನ್ಯಾಯ ಪಡೆಯುವವರೆಗೂ ನಾವು ಈ ಹೋರಾಟ ನಿಲ್ಲಲ್ಲ ಅಂದ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು Chitradurga ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದಂಥ ಇವತ್ತು ಸುಧಾಕರ್ ಸರ್ ಮನೆ ಮುಂದೆ ಇವತ್ತು ನಾವು ಧರಣಿ ಕೂತಿದ್ದೀವಿ.
Incoming voice call from Ratna.
ಅವ್ರು ಇನ್ನೇನು ಕೆಲವೇ ಹೊತ್ತಿನಲ್ಲಿ ಇಲ್ಲಿ ಬರ್ತಾರೆ. ಅವರಿಗೆ ಮನವಿ ಮಾಡೋದ್ರ ಮುಖಾಂತರ, ಅವ್ರ ಮುಖಾಂತರ ಸಿದ್ದರಾಮಯ್ಯರಿಗೆ ಒತ್ತಡ ಹಾಕ್ಬಿಟ್ಟು ಆದಷ್ಟು ಆದೇಶ ಮಾರ್ಪಾಡಿಗೆ ನಾವು ಪ್ರಯತ್ನ ನಡೆಸಿ ಇಂದಿನಿಂದ ಇವತ್ತು ಹೋರಾಟ ಶುರುವಾಗಿದೆ. ನಾಳೆಯಿಂದ ಇಡೀ ರಾಜ್ಯಾದ್ಯಂತ ಈ ಹೋರಾಟ ಮೊಳಗ್ತಾ ಇದೆ ಅಂತ ಅಂದ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತೇನೆ. ಸುಧಾಕರ್ ಸರ್ ಅವರ ಮನೆ ಮುಂದೆ ಇವತ್ತು ನಮ್ಮ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ಪದಾಧಿಕಾರಿಗಳು ಹಾಗೂ ಸದಸ್ಯರುಗಳು ಸೇರಿಬಿಟ್ಟು ಇಂದು ಧರಣಿಯ ಪ್ರಮುಖ ಉದ್ದೇಶ ಏನಂತಂದ್ರೆ, ದಿನಾಂಕ 26/9/2024ರಂದು ಗ್ರಾಮಾಂತರ ಪತ್ರಕರ್ತರಿಗಾಗಿ ಉಚಿತ ಬಸ್ ಪಾಸ್ ವಿಚಾರವಾಗಿ ಒಂದು ಸರ್ಕಾರ ಆದೇಶ ಹೊರಡಿಸಿದೆ. ಆ ಆದೇಶ ಒಂದು ಕರಾಳ ಆದೇಶವಾಗಿದ್ದು ಪತ್ರಕರ್ತರಿಗೆ ಮಾರಕವಾದಂಥ ಆದೇಶವಾಗಿರೋದ್ರಿಂದ ಈ ಒಂದು ಧರಣಿಗೆ ಒಂದು ಪ್ರಮುಖ ಕಾರಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಇವತ್ತು ಸರ್ಕಾರ 5,222 ಪತ್ರಕರ್ತರಿಗೆ ಇವತ್ತೇನು ಮಾಧ್ಯಮ ಪಟ್ಟಿಯಲ್ಲಿ ಏನು ಇವತ್ತು ಕೆಲಸ ನಿರ್ವಹಿಸುವಂಥವ್ರಿಗೆ ಏನು ಇವತ್ತು ಅಂಕಿಅಂಶ ಮಾಡಿ ಅವ್ರಿಗೆ ಮಾತ್ರ ಅಂತ ಏನು ಕೊಟ್ಟಿದ್ದಾರೆ, ನಿಜಕ್ಕೂ ಇದು ಅವೈಜ್ಞಾನಿಕ ಹಾಗೂ ಕಾನೂನು ಬಾಹಿರ ಅಂತ ಈ ಸಂದರ್ಭದಲ್ಲಿ ನಮ್ಮ ಕಾನಿಪ ಧ್ವನಿ ದೊಡ್ಡ ಮಟ್ಟದಾಗಿ ಪ್ರತಿಪಾದಿಸ್ತಾ ಇದೆ. ಇವತ್ತು ಮಾಧ್ಯಮ ಪಟ್ಟಿ ಯಾಕಪ್ಪ
Incoming voice call from Ratnama SDL.
ಅಂತಂದ್ರೆ ಜಾಹೀರಾತು ಪಡೆಯುವುದಕ್ಕೋಸ್ಕರಾಗಿ ಇವತ್ತು ಮಾಧ್ಯಮ ಪಟ್ಟಿ ರೂಪಿತವಾಗಿರೋದು. ಇವತ್ತು ಮಾಧ್ಯಮ ಪಟ್ಟಿ ನಮಗೆ ಬೇಕಾಗಿಲ್ಲ ಅಂತಂದ್ರೆ, ನಮಗೆ ಜಾಹೀರಾತು ಅವಶ್ಯಕತೆ ಇಲ್ಲ ಅಂದ್ರೆ ಅದ್ರ ಅವಶ್ಯಕತೆ ಇಲ್ಲ. ಹಿಂದೆ ಆಯ್ ಬೆಂಗಳೂರು, ಲಂಕೇಶ್ ಪತ್ರಿಕೆ ಅವರಿಗೆ ಜಾಹೀರಾತು ಅವಶ್ಯಕತೆ ಇಲ್ಲದೆ ಇರೋದ್ರಿಂದ ಅವ್ರು ಯಾವತ್ತೂ ಮಾಧ್ಯಮ ಪಟ್ಟಿಗೆ ಸೇರ್ಕೊಳ್ಳಿಲ್ಲ. ಅವ್ರನ್ನ ಪತ್ರಕರ್ತರಂತ ಅಂತದರ ಇಲ್ಲ. ಇವತ್ತು ಸರ್ಕಾರಗಳನ್ನೇ ಬುಡೆಮಾಲು ಮಾಡುವಂತ ಶಕ್ತಿ ಈ ಹಿಂದೆ ಲಂಕೇಶ್ ಹಾಗೂ ಆಯ್ ಬೆಂಗಳೂರಿಗೆ ಇದ್ದಿದ್ದು ಇಡೀ ರಾಜ್ಯಕ್ಕೆ ಗೊತ್ತಿರೋಂಥ ಮಾತಿಗೆ ಕೇಳ್ಕೊಂಬಿಟ್ಟು ಅವ್ರ ಹಿಂದೆ ಏನು ಕೆಲವರು ಹಿತ್ತಾಳೆ ಕಿವಿ ಏನು ಕೆಲವು ಸಲಹೆಗಾರರಿದ್ದಾರೆ, ಅವರೊಂದು ತಪ್ಪು ಸಂದೇಶದಿಂದ ಇವತ್ತು ಸಿದ್ದರಾಮಯ್ಯವರು ಈ ರೀತಿ ಆದೇಶ ಮಾಡಿರೋದು ಇವತ್ತು ಪತ್ರಕರ್ತರಿಗೆ ಒಂದು ಕರಾಳ ಶಾಸನವಾಗಿದೆ.
ಇವತ್ತು ದಯಮಾಡಿ ಅದನ್ನ ಮಾರ್ಪಡಿಸಿ. ಇವತ್ತು ನೋಡಿ, ಇವತ್ತು ನಿಯತಕಾಲಿಕಗಳು ವಾರ, ಪಾಕ್ಷಿಕ, ಮಾಸಿಕ ಇವರೆಲ್ಲರೂ ಪತ್ರಕರ್ತರೆ. ಇವ್ರನ್ನ ಹೊರತುಪಡಿಸಿ ಇವ್ರಿಗೆ ಇಲ್ಲ ಅಂದ್ಬಿಟ್ಟು ನೇರವಾಗಿ ಆ ಒಂದು ಆದೇಶದಲ್ಲಿ ಹೇಳ್ತಾರಂದ್ರೆ, ಪತ್ರಕರ್ತರನ್ನ ಒಂದು ಪದಕ್ಕೆ ಒಂದು ಡೆಫಿನೇಷನ್ನೇ ಗೊತ್ತಿಲ್ಲ ಅಂತಂದ್ರೆ ಸರ್ಕಾರಕ್ಕೆ ಇದು ದುರ್ದೈವದ ಸಂಗತಿ. ಜೊತೆಗೆ ಇವತ್ತು ಯಾವ ಮಾಲೀಕರು ತಾನೇ ಇವತ್ತು ಕಾಯಂ ನೇಮಕಾತಿ ಆದೇಶ ಪತ್ರಕರ್ತರಿಗೆ ಕೊಡಲು ಸಾಧ್ಯ ಹೇಳಿ? ಹಿಂದೆ ಕರೋನಾ ಬಂದಂತ ಸಂದರ್ಭದಲ್ಲಿ ಇವತ್ತು ವಾಜಪೇಯಿ ಆರೋಗ್ಯಶ್ರೀ ಇನ್ಸೂರೆನ್ಸ್ ಇವತ್ತು ಸರ್ಕಾರ, ಕೇಂದ್ರ ಸರ್ಕಾರದಿಂದ ಸರ್ಕಾರ ದೊಡ್ಡ ಮಟ್ಟದಾಗಿ ಪ್ರಯೋಜನ, ಒಂದು ಲಾಭ ಇವತ್ತು ಪತ್ರಕರ್ತರಿಗೆ ಒದಗಿತ್ತು. ಅವತ್ತು ಅಕ್ರಿಡೇಷನ್ ಜರ್ನಲಿಸ್ಟ್ ಬಿಟ್ಬಿಟ್ಟು ಉಳಿದಂತ ಮಾಧ್ಯಮ ಪಟ್ಟಿಯಲ್ಲಿ ಕಾರ್ಯನಿರ್ವಹಿಸುವಂತ ಪತ್ರಕರ್ತರದ್ದು ಲೀಸ್ಟು ಇವತ್ತು ಒಂದು 800 ದಿನಪತ್ರಿಕೆ ಮಾಲೀಕರುಗಳಿಗೆ ಇವತ್ತು ನನ್ನ ಒಂದು ಉಲ್ಲೇಖ ಹಾಕ್ಬಿಟ್ಟು ವಾರ್ತಾ ಇಲಾಖೆ ಲೆಟರ್ ಬರೆದ್ರು, ಒಂದಲ್ಲ 3 ಲೆಟರ್ ಹಾಕಿದ್ರು 800 ದಿನಪತ್ರಿಕೆ ಮಾಲೀಕರಿಗೆ ಒಬ್ಬೇ ಒಬ್ಬ ಸಂಪಾದಕರು ನಮ್ಮಲ್ಲಿ ಪತ್ರಕರ್ತರಿದ್ದಾರೆ, ವರದಿಗಾರರಿದ್ದಾರೆ ಅಂತ ಲೆಟರ್ ಕೊಡ್ಲಿಲ್ಲ. ಬೆನಿಫಿಟ್ ಹಳ್ಳ ಹಿಡಿದು ಹೋಯ್ತು. ಅದೇ ರೀತಿಯಾಗಿ ಇವತ್ತು ಸರ್ಕಾರಕ್ಕೆ ಈ ವಿಚಾರ ಗೊತ್ತಿದೆ. ಇದು ಗೊತ್ತಿದ್ದನು ಮತ್ತೊಂದು ಹಂತದವಾಗಿ ಇವತ್ತು ಅವರೇ ಒಂದು ಅಂಕಿಅಂಶ ಮಾಡಿ 5222 ಅಂತ ನಮೂದನೆ ಮಾಡಿ ಇಷ್ಟು ಜನಕ್ಕೆ ಸಿಗ್ತದಂತ ಕೊಟ್ಟಿದ್ದಾರೆ. ಇವತ್ತು ಏನೋ ಹೇಳ್ತೀವಲ್ಲ, ನಾಯಿ ತಿಕ್ಕದಲ್ಲಿ ಜೇನು ಇಟ್ಟಂತ ಸರ್ವಜ್ಞ ಅಂತ. ಇವತ್ತು ನಾಯಿ ಇದರಲ್ಲಿ ಒಂದು ಜೇನು ಇಟ್ಟರೆ ಪೂಜೆಗೂ ಬರಲ್ಲ, ಅದು ಬೇರೆ ದಿನಕ್ಕೂ ಬರಲ್ಲ. ಅಂತ ಒಂದು ನೀತಿ ಸರ್ಕಾರ ಇವತ್ತು ರೂಪಿಸ್ಬಿಟ್ಟು 16 ಕೋಟಿ ಸುಮ್ಮನೆ ನೋಡ್ಕೊಂತ ಇರಿ, ಯಾರಿಗೂ ನಾವು ಅದರ ಫಲಾನುಭವಿ ತಗೊಳಂಗಿಲ್ಲ, ಆಗಂಗಿಲ್ಲ ಅನ್ನೋ ಒಂದು ಅರ್ಥದಲ್ಲಿ ಇವತ್ತು ಸರ್ಕಾರ ಕೊಟ್ಟಿರೋದು ಬಹಳಷ್ಟು ವಿರೋಧಿಸ್ತಾ ಇದೀವಿ. ಕೂಡಲೇ ಸರ್ಕಾರ ಇದನ್ನ ಎಚ್ಚೆತ್ಕೊಂಡು ಮಾಧ್ಯಮ ಪಟ್ಟಿಯಲ್ಲಿ ಇರ್ಬೇಕಂತ ಏನು ಪ್ರಥಮ ನಿಯಮ ಇದೆ, ಆ ನಿಯಮನ ಕಿತ್ತೆ ಹಾಕ್ಬೇಕು. ಎರಡನೇ ನಿಯಮ ಏನಿದೆ, ಇವತ್ತು ಕಾಯಂ ನೇಮಕಾತಿ ಆದೇಶ 4 ವರ್ಷ ಅಂತ ಕೇಳಿದರೆ ಅದನ್ನು ತೆಗೆದುಬಿಟ್ಟು ಬರೀ ನೇಮಕಾತಿ ಆದೇಶ ಮಾತ್ರ ತಗೊಳ್ಳಿ. ಅದ್ರ ಜೊತೆಗೆ ಇವತ್ತು ನಮ್ಮ ಪತ್ರಕರ್ತರಿಗೆ ಪ್ರಮುಖವಾದ ಏನಪ್ಪಾ ಅಂದ್ರೆ RNI ಒಂದಿದಂತೂ ಅದೇ ಪ್ರಮುಖ ನಮಗೆ ಲೈಸೆನ್ಸ್. ಅದು ಇದ್ಕೊಂಡ್ಬಿಟ್ಟು ನಮ್ಮ ಸಂಚಿಕೆ ಪ್ರಸಾರ ಸಂಖ್ಯೆ ಏನಿದೆ, ಸಂಚಿಕೆಗಳು ನಿರಂತರವಾಗಿ ಬರ್ತಾವ ಇಲ್ಲ ಅಂದ್ಬಿಟ್ಟು ಈ ಮಾನದಂಡ ತಗೊಳ್ಳಿ. ಇಲ್ಲ ನೀವು ಏನ್ ಬೇಕು ಬ್ಯಾಂಕ್ ಬ್ಯಾಲೆನ್ಸ್ ಆಡಿಟ್ ಬೇಕಾದ್ರೆ ತಗೊಳ್ಳಿ, ಕೊಡ್ತೀವಿ. ಇದನ್ನ ಬಿಟ್ಬಿಟ್ಟು ಅವೈಜ್ಞಾನಿಕವಾಗಿ ಕೊಡ್ಲಾರ್ದ ಒಂದು ಉದ್ದೇಶದಿಂದ ಈ ರೀತಿ ಸರ್ಕಾರ ರೂಪಿಸಿರೋದು ಬಹಳಷ್ಟು ಅಕ್ಷಮ್ಯ ಹಾಗೂ ಕಾನೂನು ಬಾಹಿರ ಅಂದ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆ ಇವತ್ತು ಪ್ರತಿಪಾದಿಸ್ತದೆ. ಇವತ್ತು ನೋಡಿ, ಸಿದ್ದರಾಮಯ್ಯ ಅವರು 15 ಬಜೆಟ್ ಮಂಡಿಸಿದಾರಂತ ಹೇಳ್ತೀವಿ. ಇವತ್ತು ಸಾಮಾಜಿಕ ಅಧಿಕಾರ ಎಲ್ಲಿದೆ? ಸಾಮಾಜಿಕ ಅಧಿಕಾರತನ ಇವತ್ತು 3.5 ಕೋಟಿ ಮಹಿಳೆಯರಿಗೆ ಬರೀ ಆಧಾರ್ ಕಾರ್ಡ್ ಇದ್ರೆ ರಾಜ್ಯಾದ್ಯಂತ ಓಡಾಡಲು ಉಚಿತ ಬಸ್ ಪಾಸ್ ಕೊಟ್ಟಿದ್ದಾರೆ, ಸಂತೋಷ. ಇವತ್ತು ಕೇವಲ 12,000 ಪತ್ರಕರ್ತರಿಗೆ ಯಾಕೆ ಈ ರೀತಿ, ನಾವೇನ್ ಪಾಪ ಮಾಡಿದ್ವಿ ಪತ್ರಕರ್ತರಿಗೆ? ಅದನ್ನ ಸಿದ್ದರಾಮಯ್ಯ ಅವರು ಮನವರಿಕೆ ಮಾಡಿಕೊಂಡು ನಿಜವಾಗಿ ನಮಗೆ ಏನ್ ಮಾನದಂಡ ಬರ್ತಾವ ಅವನ್ನ ಮತ್ತೊಮ್ಮೆ ಪರಿಶೀಲನೆ ಮಾಡಿ ಆದಷ್ಟು ಶೀಘ್ರ ಆದೇಶ ಮಾರ್ಪಡಿಸಿ ಅವೆರಡು ತೆಗೆದುಹಾಕ್ಬಿಟ್ಟು ಇಡೀ ನಾಡಿನ 12,000 ಪತ್ರಕರ್ತರಿಗೆ ಈ ಒಂದು ಬಸ್ ಪಾಸ್ ಸೌಲಭ್ಯ ಸಿಕ್ಕರೆ ಈ ಹೋರಾಟ ಇಲ್ಲಿಗೆ ನಿಲ್ತದೆ. ಇಲ್ಲಾಂದ್ರೆ ಈ ದೀಪಾವಳಿ ನಂತರ ಹೈಕೋರ್ಟಲ್ಲಿ ರಿಟ್ ಫೈಲ್ ಮಾಡಿ ಸರ್ಕಾರದ ವಿರುದ್ಧ ನ್ಯಾಯ ಪಡೆಯುವವರೆಗೂ ನಾವು ಈ ಹೋರಾಟ ನಿಲ್ಲಲ್ಲ ಅಂದ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು
Incoming voice call from Ratna.
ಮಂತ್ರಿಗಳಾದಂಥ ಇವತ್ತು ಸುಧಾಕರ್ ಸರ್ ಮನೆ ಮುಂದೆ ಇವತ್ತು ನಾವು ಧರಣಿ ಕೂತಿದ್ದೀವಿ. ಅವ್ರು ಇನ್ನೇನು ಕೆಲವೇ ಹೊತ್ತಿನಲ್ಲಿ ಇಲ್ಲಿ ಬರ್ತಾರೆ. ಅವರಿಗೆ ಮನವಿ ಮಾಡೋದ್ರ ಮುಖಾಂತರ, ಅವ್ರ ಮುಖಾಂತರ ಸಿದ್ದರಾಮಯ್ಯರಿಗೆ ಒತ್ತಡ ಹಾಕಿಬಿಟ್ಟು ಆದಷ್ಟು ಆದೇಶ ಮಾರ್ಪಾಡಿಗೆ ನಾವು ಪ್ರಯತ್ನ ನಡೆಸಿ, ಇಂದಿನಿಂದ ಇವತ್ತು ಹೋರಾಟ ಶುರುವಾಗಿದೆ. ನಾಳೆಯಿಂದ ಇಡೀ ರಾಜ್ಯಾದ್ಯಂತ ಈ ಹೋರಾಟ ಮೊಳಗ್ತಾ ಇದೆ ಅಂತ ಅಂದ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತೇನೆ. ಸುಧಾಕರ್ ಸರ್ ಅವರ ಮನೆ ಮುಂದೆ ಇವತ್ತು ನಮ್ಮ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ಪದಾಧಿಕಾರಿಗಳು ಹಾಗೂ ಸದಸ್ಯರುಗಳು ಸೇರಿಬಿಟ್ಟು ಇಂದು ಧರಣಿಯ ಪ್ರಮುಖ ಉದ್ದೇಶ ಏನಂತಂದ್ರೆ, ದಿನಾಂಕ 26/9/2024ರಂದು ಗ್ರಾಮಾಂತರ ಪತ್ರಕರ್ತರಿಗಾಗಿ ಉಚಿತ ಬಸ್ ಪಾಸ್ ವಿಚಾರವಾಗಿ ಒಂದು ಸರ್ಕಾರ ಆದೇಶ ಹೊರಡಿಸಿದೆ. ಆ ಆದೇಶ ಒಂದು ಕರಾಳ ಆದೇಶವಾಗಿದ್ದು, ಪತ್ರಕರ್ತರಿಗೆ ಮಾರಕವಾದಂಥ ಆದೇಶವಾಗಿರೋದ್ರಿಂದ ಈ ಒಂದು ಧರಣಿಗೆ ಒಂದು ಪ್ರಮುಖ ಕಾರಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಇವತ್ತು ಸರ್ಕಾರ 5222 ಪತ್ರಕರ್ತರಿಗೆ ಇವತ್ತೇನು ಮಾಧ್ಯಮ ಪಟ್ಟಿಯಲ್ಲಿ ಏನು ಇವತ್ತು ಕೆಲಸ ನಿರ್ವಹಿಸುವಂಥವ್ರಿಗೆ ಏನು ಇವತ್ತು ಅಂಕಿಅಂಶ ಮಾಡಿ ಅವ್ರಿಗೆ ಮಾತ್ರ ಅಂತ ಏನು ಕೊಟ್ಟಿದ್ದಾರೆ, ನಿಜಕ್ಕೂ ಇದು ಅವೈಜ್ಞಾನಿಕ ಹಾಗೂ ಕಾನೂನು ಬಾಹಿರ ಅಂತ ಈ ಸಂದರ್ಭದಲ್ಲಿ ನಮ್ಮ ಕಾನಿಪ ಧ್ವನಿ ದೊಡ್ಡ ಮಟ್ಟದಾಗಿ ಪ್ರತಿಪಾದಿಸ್ತಾ ಇದೆ. ಇವತ್ತು ಮಾಧ್ಯಮ ಪಟ್ಟಿ ಯಾಕಪ್ಪ
Incoming voice call from Ratnama SDL.
ಜಾಹೀರಾತು ಪಡೆಯುವುದಕ್ಕೋಸ್ಕರಾಗಿ ಇವತ್ತು ಮಾಧ್ಯಮ ಪಟ್ಟಿ ರೂಪಿತವಾಗಿರುತ್ತೆ. ಇವತ್ತು ಮಾಧ್ಯಮ ಪಟ್ಟಿ ನಮಗೆ ಬೇಕಾಗಿಲ್ಲ ಅಂತಂದರೆ, ನಮಗೆ ಜಾಹೀರಾತು ಅವಶ್ಯಕತೆ ಇಲ್ಲ ಅಂದರೆ ಅದರ ಅವಶ್ಯಕತೆ ಇಲ್ಲ. ಹಿಂದೆ ಆಯ್ ಬೆಂಗಳೂರು, ಲಂಕೇಶ್ ಪತ್ರಿಕೆ ಅವರಿಗೆ ಜಾಹೀರಾತು ಅವಶ್ಯಕತೆ ಇಲ್ಲದೇ ಇರೋದ್ರಿಂದ ಅವ್ರು ಯಾವತ್ತೂ ಮಾಧ್ಯಮ ಪಟ್ಟಿಗೆ ಸೇರ್ಕೊಳ್ಳಿಲ್ಲ. ಅವ್ರನ್ನ ಪತ್ರಕರ್ತರಂತ ಅಂತದರ ಇಲ್ಲ. ಇವತ್ತು ಸರ್ಕಾರಗಳನ್ನೇ ಬುಡೆಮಾಲು ಮಾಡುವಂಥ ಶಕ್ತಿ ಈ ಹಿಂದೆ ಲಂಕೇಶ್ ಹಾಗೂ ಆಯ್ ಬೆಂಗಳೂರಿಗೆ ಇದ್ದಿದ್ದು ಇಡೀ ರಾಜ್ಯಕ್ಕೆ ಗೊತ್ತಿರುವಂಥ.